K R Pete ತಾಲೂಕಿನ ಕಿಕ್ಕೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಗೆದ್ದೆ ಹೊಸೂರು ಗ್ರಾಮದಲ್ಲಿ ನಿನ್ನೆ ಸಂಜೆ ಒಂದು ಆರು ಗಂಟೆ ಸುಮಾರಿಗೆ ಅಲ್ಲಿ ಅವಳು ಸ್ವಾತಿ ಅಂತೇಳಿ ಆ ಮಹಿಳೆ, ಆ ಮಹಿಳೆಯ ಒಂದು ಶವ ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿದೆ ಅಂತೇಳಿ ನಮ್ಮ ಪೊಲೀಸ್ ಠಾಣೆಗೆ ಮಾಹಿತಿ ಬರ್ತದೆ. ಆ ಮಾಹಿತಿಯನ್ನು ಆಧರಿಸಿ ನಮ್ಮ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ರೇವತಿ ಮತ್ತು ಅವರ ಟೀಮ್ ಮೆಂಬರ್ಸ್ ಎಲ್ಲ ಅಲ್ಲಿ ಹೋಗಿ ವಿಸಿಟ್ ಮಾಡಲಾಗಿ ಅಷ್ಟೊತ್ತಿಗೆ ಆಗಲಿ ಆ ಹುಡುಗಿಯ ಕಡೆಯವರು ಸುಮಾರು ಒಂದು ಐದುನೂರು ಜನ ಗ್ರಾಮಸ್ಥರು ಎಲ್ಲ ಸೇರಿಕೊಂಡು ಆ ಗಂಡನ ಮನೆಯಲ್ಲಿದ್ದ ಸಾಮಾನುಗಳಿಗೆಲ್ಲ ಕಲ್ಲಿನಿಂದ ಹೊಡೆದು ಗ್ಲಾಸ್ಗಳನ್ನ ಪುಡಿ ಮಾಡಿ ಸಾಮಾನುಗಳನ್ನೆಲ್ಲ ನಾಶ ಮಾಡಿದರು. ಅದರ ಜೊತೆಗೆ ಪಕ್ಕದಲ್ಲೇ ಇದ್ದ ಎರಡು ಬೈಕ್ಗಳಿಗೆ ಸಹಿತ ಬೆಂಕಿ ಹಚ್ಚಿ ಆ ಒಂದು ಶೆಡ್ ಇದೆ ಇದ್ರದ್ದು ತೆಂಗಿನಕಾಯಿಗಳನ್ನು ಸ್ಟೋರ್ ಮಾಡಿದ ಶೆಡ್ಡು, ಆ ಸ್ಟೋರಿಗೆ ಸಹಿತ ಬೆಂಕಿ ಹಾಕಿದರು. ಆ ಕೂಡಲೇ ನಮ್ಮ ಹಿರಿಯ ಅಧಿಕಾರಿಗಳು ಸಹಿತ ಹೆಚ್ಚಿನ ಸಿಬ್ಬಂದಿಯನ್ನು ತೆಗೆದುಕೊಂಡು ಬಂದು ಆ ಒಂದು ಸಿಚುವೇಶನ್ನ ಕಂಟ್ರೋಲ್ ಮಾಡಿದ್ವಿ. ಮತ್ತು ನಂತರ ಒಳಗಡೆ ಹೋಗಿ ಏನು ನೇಣು ಬಿಗಿದ ಸ್ಥಿತಿಯಲ್ಲಿ ಏನು ಶವ ಪತ್ತೆಯಾಗಿತ್ತು ಆ ಒಂದು ಸ್ಥಳಕ್ಕೆ ಹೋಗಿ ಸಹಿತ ನಾವು ಪರಿಶೀಲನೆ ಮಾಡಿದ್ದೀವಿ. ಅಲ್ಲಿ ಪರಿಶೀಲನೆ ಮಾಡಲಾಗಿ ಆ ಫಸ್ಟ್ ಫ್ಲೋರ್ನಲ್ಲಿರೋ ಒಂದು ಬೆಡ್ರೂಮ್ನಲ್ಲಿ ಫ್ಯಾನಿಗೆ ಒಂದು ನೇಣು ಹಾಕಿದ ಸ್ಥಿತಿಯಲ್ಲಿ ಶವ ಪತ್ತೆಯಾಗಿದೆ. ಅದರದ ತನಿಖೆಯನ್ನು ಎಲ್ಲ ವಿಷಯ ತಜ್ಞರು, ಸೋಕಟ್ ತಂಡ ಮತ್ತು ಡಾಗ್ ಸ್ಕ್ವಾಡ್ ಫಿಂಗರ್ ಪ್ರಿಂಟ್ ಅವರು ಸಹಿತ ಪರಿಶೀಲನೆ ಮಾಡಿದ್ದಾರೆ. ನಂತರ ಗ್ರಾಮಸ್ಥರು ಈ ಪತಿಯನ್ನು ಮತ್ತು ಪತಿಯ ಮನೆಯವರನ್ನು ನಮಗೆ ಒಪ್ಪಿಸಬೇಕು, ಅವರಿಂದ ನಮಗೆ ಅನ್ಯಾಯ ಆಗಿದೆ, ನಮ್ಮ ಮಗಳ ಸಾವಿಗೆ ಅವರೇ ಕಾರಣ ಅಂತೇಳಿ ಅವರೆಲ್ಲ ರಾತ್ರಿ ರೋಚಿಗೆದ್ದಿದ್ರು. ಅವರನ್ನು ನಾವು ಸಮಾಧಾನಪಡಿಸಿ ಅವ್ರ ಕಡೆಯಿಂದ ಒಂದು ಕಂಪ್ಲೇಂಟನ್ನು ತೆಗೆದುಕೊಂಡು ರಾತ್ರಿ ಮೂರು ಗಂಟೆ ಸುಮಾರಿಗೆ ಆ ಬಾಡಿಯನ್ನು ನಾವು ಅಲ್ಲಿಂದ ಶಿಫ್ಟ್ ಮಾಡಿದ್ವಿ. ಶಿಫ್ಟ್ ಮಾಡಿ ಕಿಕ್ಕೇರಿ ಪೊಲೀಸ್ ಠಾಣೆಯಲ್ಲಿ ವರದಕ್ಷಿಣೆ ಸಾವು ಮತ್ತು ಕೊಲೆ ಈ ಒಂದು ಸೆಕ್ಷನ್ಗಳ ಅಡಿಯಲ್ಲಿ ನಾವು ಈಗಾಗಲೇ ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಯನ್ನು ಮುಂದುವರಿಸಿದ್ದೀವಿ. ಈ ನಡುವೆ ಇವತ್ತು ಬೆಳಗ್ಗೆ ಎಂಟೂವರೆ ಸುಮಾರಿಗೆ ಅದೇ ಒಂದು ಫಾರ್ಮ್ ಹೌಸ್ ಏನಿದೆ ಗೆದ್ದೆ ಹೊಸೂರು ಫಾರ್ಮ್ ಹೌಸ್ನ ಗಂಡನ ಮನೆ, ಅಲ್ಲಿಂದ ಒಂದು ಕಿಲೋಮೀಟ್ರ್ ದೂರದಲ್ಲಿ ಒಂದು ಕೆರೆ ಇದೆ. ಆ ಕೆರೆಯಲ್ಲಿ ಯಾವುದೋ ಒಂದು ಗಂಡಸಿನ ಶವ ಪ ನೀರಿನಲ್ಲಿ ತೇಲಾಡ್ತಾ ಇದೆ ಅಂತೇಳಿ ಒಂದು ಮಾಹಿತಿಯನ್ನು ಕೊಡ್ತಾರೆ. ಆ ಮಾಹಿತಿಯನ್ನು ಆಧರಿಸಿ ಕಿಕ್ಕೇರಿ ಠಾಣೆ ಇನ್ಸ್ಪೆಕ್ಟ್ರಲ್ಲಿ ಹೋಗಿ ಪರಿಶೀಲನೆ ಮಾಡಲಾಗಿ ಆ ಒಂದು ಬಾಡಿ ನಿನ್ನೆ ಏನು ಮೃತ ಸ್ವಾತಿಯವರ ಏನು ಮೃತರಾಗಿದ್ದರು, ಅವರ ಗಂಡನ Mohan ಅಂತೇಳಿ ಆತನ ಒಂದು ದೇಹ ಅಂತೇಳಿ ಆತನ ಸಂಬಂಧಿಕರು ಗುರುತಿಸ್ತಾರೆ. ಅದರದ್ದು ಆಧಾರದ ಮೇಲೆ ಆ ಬಾಡಿಯನ್ನು ಸಹಿತ ನಾವು ಈಗಾಗಲೇ K R Pete ಆಸ್ಪತ್ರೆಗೆ ಸಾಗಿಸಲಾಗಿದೆ. ಅದನ್ನು ಸಹಿತ ಅವರ ಒಂದು ಕಂಪ್ಲೇಂಟನ್ನು ಇನ್ನೇ ತೆಗೆದುಕೊಳ್ಳೋದು ಬಾಕಿ ಇದೆ.
ಈಗಾಗಲೇ ಏನು ಮೃತ ಸ್ವಾತಿಯವರ ದೇಹದ ಶವ ಪರೀಕ್ಷೆ ನಡೀತಾ ಇದೆ. ಆದಷ್ಟು ಬೇಗ ಮುಂದಿನ ಕ್ರಮವನ್ನು ಜರುಗಿಸ್ತೀವಿ. ಮತ್ತು ತನಿಖೆಯಲ್ಲಿ ನಮಗೆ ಕಂಡು ಬಂದಿದ್ದೇನಂತಂದರೆ, ಮದುವೆಯಾಗಿ ಎರಡು ವರ್ಷ ಆಗಿತ್ತು ಇವರಿಗೆ. ಪಕ್ಕದ ಬೇವನಹಳ್ಳಿ ಗ್ರಾಮದ ಹುಡುಗಿ. ಆ ಎರಡು ವರ್ಷದಲ್ಲಿ ಗಂಡ ಹೆಂಡತಿ ಮಧ್ಯೆ ಮತ್ತು ಅತ್ತೆ ಸೊಸೆಯ ನಡುವೆ ಸಣ್ಣ ಪಟ್ಟ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳಿತ್ತು. ಆವಾಗವಾಗ ಸ್ವಲ್ಪ ಗಲಾಟೆ ಮಾಡ್ಕೋತಾ ಇದ್ದಾರೆ ಅಂತೇಳಿ ಮಾಹಿತಿ ಇದೆ. ಆದರೆ ಪೊಲೀಸ್ ಠಾಣೆಯವರಿಗೆ ಬಂದಿಲ್ಲ. ಹಿರಿಯರ ಸಮಕ್ಷಮದಲ್ಲಿ ಎರಡು ಮೂರು ಸಲ ರಾಜಿ ಪಂಚಾಯತಿ ಆಗಿದೆ. ಮತ್ತು ಈಗ ಒಂದೂವರೆ ಎರಡು ತಿಂಗಳ ಹಿಂದೆ ಹುಡುಗಿಯ ಕಡೆಯಲ್ಲಿ ಒಂದು ರಿಲೇಟಿವ್ಸ್ ಒಂದು ಯಾವುದೋ ಎಂಗೇಜ್ಮೆಂಟ್ ಫಂಕ್ಷನ್ ಇತ್ತು. ಆ ಫಂಕ್ಷನಿಗೆ ಸಹಿತ ಈ ಗಂಡ ಬರಲಿಲ್ಲ ಅಂತೇಳಿ ಅವರವರ ಒಳಗಡೆ ಒಂದು ಮಾತುಕತೆಯಾಗಿ ಗಲಾಟೆ ಥರ ಆಗಿರ್ತದೆ. ಈ ಒಂದು ಹಿನ್ನೆಲೆಯಲ್ಲಿ ನಿನ್ನೆ ಒಂದು ಸಾಯಂಕಾಲ ಸಮಯದಲ್ಲಿ ಯಾರೂ ಇಲ್ಲದ ಸಮಯದಲ್ಲಿ ಗಂಡ ಹೆಂಡತಿ ಇಬ್ಬರೇ ಇದ್ದಾಗ ಇಬ್ಬರ ನಡುವೆ ಮತ್ತೆ ಭಿನ್ನಾಭಿಪ್ರಾಯ ಬಂದು ಈ ಒಂದು ಘಟನೆ ಆಗಿದೆ. ಈ ಘಟನೆಯನ್ನು ಸಂಪೂರ್ಣವಾಗಿ ತನಿಖೆಯನ್ನು ಮುಂದುವರಿಸ್ತಾ ಇದ್ದೀವಿ.
ಬಾಣಂತನಕ್ಕೆ ಹೋದಂಥ ಸ್ವಾತಿ ತವ್ರ ಮನೆಯಲ್ಲೇ ಇದ್ರು, ಈಗ ಸ್ವಲ್ಪ ದಿವಸದ ಹಿಂದೆ ಕರ್ಕೊಂಬಂದಿದ್ದು ಅಂತ ಹೇಳ್ತಾ ಇದ್ರು.
ಹೌದು, ಅದೇ ಈಗ ಭಿನ್ನಾಭಿಪ್ರಾಯ ಇತ್ತು ಮತ್ತು ಆ ಏನು ಮಗುವಿಗೆ ಹೆಸರಿಡುವ ಒಂದು ಕಾರ್ಯಕ್ರಮ ಇತ್ತು, ಅದನ್ನು ಸಹಿತ ಸರಿಯಾಗಿ ಮಾಡಲಿಲ್ಲ. ಮತ್ತು ಆ ಇಬ್ಬರು ಫ್ಯಾಮ್ಲಿ ಫ್ಯಾಮ್ಲಿ ನಡುವೆ ಸ್ವಲ್ಪ ಸಣ್ಣ ಪ್ರಮಾಣದ ಭಿನ್ನಾಭಿಪ್ರಾಯ ಬಂದಿತ್ತು. ಅವ್ರನ್ನ ಸರಿಯಾಗಿ ಮಾತಾಡಿಸಲಿಲ್ಲ, ಇವ್ರನ್ನ ಕರೀಲಿಲ್ಲ, ಈ ಫಂಕ್ಷನ್ಗೆ ಬರಲಿಲ್ಲ, ಈ ಥರದ ಒಂದು ಭಿನ್ನಾಭಿಪ್ರಾಯದಿಂದ ಈ ಒಂದು ಘಟನೆ ಆಗಿದೆ ಅಂತೇಳಿ ಸದ್ಯಕ್ಕೆ ಗೊತ್ತಾಗಿದೆ. ಇನ್ನೂ ಹೆಚ್ಚಿನ ತನಿಖೆ ಮಾಡ್ತಾಯಿದ್ದೀವಿ.
ಹಣಕ್ಕಾಗಿ ಪೀಡಿಸ್ತಿದ್ದ ಆ, Mohan.
ಅದು ಸಹಿತ ದೂರಿನಲ್ಲಿ ಈಗಾಗಲೇ ವರದಕ್ಷಿಣೆಗೆ ನಾವು ಕೈಲಾದಷ್ಟು ವರದಕ್ಷಿಣೆಯನ್ನು ಕೊಟ್ಟಿದ್ವಿ. ಮತ್ತು ಈಗಲೂ ಆದರೂ ಸಹಿತ ವರದಕ್ಷಿಣೆ ಕೊಡು ಅಂತ ಕೇಳ್ತಾ ಇದ್ದ ಅಂಥೇಳಿ ದೂರಿನಲ್ಲಿ ಈಗಾಗಲೇ ಕೊಟ್ಟಿದ್ದಾರೆ. ಅದನ್ನು ಸಹಿತ ನಾವು ವೆರಿಫೈ ಮಾಡ್ತಾಯಿದ್ದೀವಿ. ವರದಕ್ಷಿಣೆ ಕಿರುಕುಳ ಏನಾದರೂ ಇತ್ತಾ ಅಥವಾ ಇನ್ನು ಬೇರೆ ಏನಾದರೂ ಕಾರಣದಿಂದ ಈ ಒಂದು ಘಟನೆ ನಡೆದಿದೆ ಅನ್ನೋದು ಅನ್ನೋದ್ರ ಬಗ್ಗೆ ನಾವು ಪತ್ತೆ.
ಈ Mohan ಅವ್ರ ತಂದೆ ಆರೋಪ ಮಾಡ್ತಿದ್ದಾರೆ, Mohan ಹೊಡೆದು ಕೊಲೆ ಮಾಡಿದ್ದಾರೆ ಆ, ಅಂತ ಹೇಳಿ ಆರೋಪ ಮಾಡ್ತಿದ್ದಾರೆ. ಏನ್ ಅನ್ಸುತ್ತೆ ಸರ್ ಅದು ಗೊತ್ತಾಗ?
ಇಲ್ಲ, ಅದನ್ನು ನಾವು ಸ್ಥಳ ಪರಿಶೀಲನೆ ಮಾಡಿದ್ದೀವಿ. ಅವರ ಏನು ತೋಟ ಇದೆ, ತೋಟದ ಪಕ್ಕದಲ್ಲೇ ಇರುವ ಒಂದು ಕೆರೆ, ಆ ಕೆರೆಯಲ್ಲಿ ಈ ಒಂದು ಬಾಡಿ ಪತ್ತೆಯಾಗಿದ್ದು, ಬಾಡಿ ಮೇಲೆ ಮೇಲ್ನೋಟಕ್ಕೆ ಯಾವುದೂ ಗಾಯದ ಮಾರ್ಕಗಳಿಲ್ಲ. ಆದರೂ ಸಹಿತ ಪಿ ಎಮ್ ಪರೀಕ್ಷೆಗೆ ನಾವು ಒಳಪಡಿಸಿದ್ವಿ. ಪಿ ಎಮ್ ರಿಪೋರ್ಟ್ ಆಧರಿಸಿ ಮತ್ತು ಅವ್ರು ಏನು ಕಂಪ್ಲೇಂಟ್ ಕೊಡ್ತಾರೆ ಕೊಡ್ತಾರೆ, ಇನ್ನೂ ಕಂಪ್ಲೇಂಟ್ ದಾಖಲಾಗಿಲ್ಲ. ಆ ಕಂಪ್ಲೇಂಟ್ ತೊಗೋತೀವಿ ಮತ್ತು ಪಿ ಎಮ್ ರಿಪೋರ್ಟನ್ನು ಆಧರಿಸಿ ಏನು ಆಗಿದೆ ಅದ್ರ ಬಗ್ಗೆ ನಾವು ತನಿಖೆಯನ್ನು ಮಾಡ್ತೀವಿ.
ಪರಿಸ್ಥಿತಿ ಹೇಗಿದೆ ಸರ್ ಈಗ?
ಈಗ ಪರಿಸ್ಥಿತಿ ಎರಡೂ ಕಡೆಯವರು ನಮ್ಮ ನಮ್ಮ ಮಗನಿಗೆ ಅನ್ಯಾಯ ಆಗಿದೆ ಅಂತೇಳಿ ಗಂಡನ ಕಡೆಯವರು ಮತ್ತು ಅವರು ನಮ್ಮ ಮಗಳಿಗೆ ಅನ್ಯಾಯ ಆಗಿದೆ ಅಂತೇಳಿ ಸ್ವಲ್ಪ ಒಂದು ವಾತಾವರಣ ಒಂದು ವಿಕೋಪಕ್ಕೆ ಹೋಗುವ ರೀತಿಯಲ್ಲಿ ಇತ್ತು. ಸಾಧ್ಯವಾದಷ್ಟು ತಿಳಿ ಮಾಡಿದ್ದೀವಿ. ಈಗ ಅಂತ್ಯಕ್ರಿಯೆಯನ್ನು ಗಂಡನ ತೋಟದ ಮನೆ ತೋಟದ ಮನೆ ಹತ್ರನೇ ಮಾಡ್ಬೇಕಂತೇಳಿ ಹುಡುಗಿ ಮನೆಯವ್ರು ಹೇಳ್ತಾ ಇದ್ದಾರೆ. ಅದರ ಬಗ್ಗೆ ಸಹಿತ ನಾವು ಹಿರಿಯರ ಜೊತೆ ಎಲ್ಲ ಮಾತಾಡ್ತಾ ಇದ್ವಿ. ಆ ಶಾಂತ ರೀತಿಯಿಂದ ಎಲ್ಲ ಕಾರ್ಯಕ್ರಮ ಮುಗಿಲಿಕ್ಕೆ ನಮ್ಮ ಏನದು ಪೊಲೀಸು ಸೂಕ್ತ ಬಂದೋಬಸ್ತ್ ವ್ಯವಸ್ಥೆಯನ್ನು ಮಾಡಿದ್ವಿ.